ಮಯಾ ಸೋ ಅನ್ನಾಮತ್ಯಯೋ ವಿಪಶ್ಯಾದಯಃ ಪ್ರಾಣೇದಯೈಂ ವೃಣೋದ್ಯುಕ್ತम् ಅಮन्तಭೋಮಾन्तೌಪಕ್ಷಯन्तಶ್ರುತಶ್ರೋತಶ್ರುದ್ಧಿವಂತೆ ವದಾಮಿ ಅಹಮೇವ ಸ್ವಯಮಿದಂ ದಾದಾಮಿ ಜುಷ್ಟಂ ಸೋಮೇನ ಅಹಂ ರುದ್ರಾಯತನರಾತಾನೋ ಬ್ರಹ್ಮಸ್ಯ ಅಹಂ ಜನಾಯ ಸಮದಂ ಕೃಣೋಮ್ಯಹಂ ದ್ಯಾವಾ ಪೃಥಿವೀ ಆವಿವೇಶ ಅಹಂ ಸೋಮೇ ಪಿತರಾಮಸ್ಯ ಮೂರ್ಧಂ ಮಯೋನೇನ ಅಂತಸ್ತಾಮುದ್ರೆ ತತೋ ವಿದಿಕ್ಷೇಪೋ ನಾಮ ವಿಶ್ವೋದಾಮೂರ್ಯಾಂ ಲಕ್ಷ್ಮಣೋ ಪಶ್ಯಾಮಿ ಅಹಮೇವ ವಾತ ಇವ ಪ್ರದಾಮ್ಯಾರಭಾಮಾಣ ಭುವನಾನಿ ವಿಶ್ವಾ ಪರೋದಿಗಾವರಯೇಣ ದಿವ್ಯೇನಾವಾದೀಮಹಿನ ಸಂಭಾವೋ ಓಂ ಸಹಸ್ರಾಶೀರ್ಷ ಪುರುಷಃ.
ಕ್ಷೇತ್ರಕ್ಕೆ ಒಡೆಯನಾದಂತಹ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರು ಆಚಾರ್ಯ ವಿರಾಜಿತಾದಂತಹ 700-800 ವರ್ಷ ಹಿಂದೆ ಆರಾಧಿಸಿ ಬಂದಂತಹ ಗುರುಗಳು ಪರಂಪರೆ ಆರಾಧಿಸಿದಂತಹ
ರುಕ್ಮಿಣಿ ಸತ್ಯಭಾಮ ಪಾಂಡುರಂಗ
ಪಾಂಡುರಂಗ ವಿಠ್ಠಲ ದೇವರು. ವಿಶೇಷವಾಗಿ ನಾವು ಅದೇ ಈ ಜಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ 4 ದಿವಸದಲ್ಲಿ ಮೋದಿ 28ನೇ ತಾರೀಕಿನಲ್ಲಿ ಲಕ್ಷಕಂಠಾಧೀಶರಾಗಿ ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿ ಒಂದನೇ ಪ್ರಜೆಯವರು ಆಗಮಿಸುತ್ತಿದ್ದಾರೆ.
ಲಕ್ಷಕಂಠ ಗೀತಾ ಗೀತಾ ಪಾರಾಯಣ.
ಅದು ಪೂರ್ವಭಾವಿಯಾಗಿ ವಿಶೇಷವಾಗಿ ಚಪ್ಪರ ಮೂರ್ತಿ ಎಲ್ಲ ಆಗ್ಲಿಕ್ಕುಂಟು, ಅದಕ್ಕೆ ಬೇಕಾದ ಕೆಲವೆಲ್ಲ ವ್ಯವಸ್ಥೆಗಳು ಅಲ್ವಾ ಆಚಾರ್ಯ ಆಗ್ಲಿಕ್ಕುಂಟು. ಆ ಉದ್ದೇಶದಿಂದ ಈ ವರ್ಷದಲ್ಲಿ ಮುಹೂರ್ತದಲ್ಲಿ ಆ ಚಪ್ಪರ ಮುಹೂರ್ತವನ್ನು ನಾವು ಮಾಡುವುದು ಅಂತ ಗುರುಗಳು ದೇವರ ಸಂಕಲ್ಪದಂತೆ ಸಂಕಲ್ಪವನ್ನು ಇಟ್ಟಿದ್ದಾರೆ. ಮಾಡುವಂತಹ ಚಪ್ಪರ ಮುಹೂರ್ತದಲ್ಲಿ ಯಾವ ವಿಧದ ದೋಷದ್ದು ಅದೆಲ್ಲ ಪರಿಹಾರ ಈ ಮುಹೂರ್ತದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಪ್ಪರ ಎಲ್ಲ ಆಗಿ ಅದಕ್ಕೆ.
ಇದೇ ನವೆಂಬರ್ 28ನೇ ತಾರೀಕಿಗೆ ಗೀತಾ ಜಯಂತಿ ಪ್ರಯುಕ್ತ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ 1 ಲಕ್ಷ ಜನ ಭಕ್ತರು ಸೇರಿ ಸಮಗ್ರ ಭಗವದ್ಗೀತೆಯನ್ನು ಪಾರಾಯಣ ಮಾಡಲು ಅಂತ ಸಂಕಲ್ಪ ಮಾಡಿದ್ದೇವೆ. ಆ ಒಂದು ಪಾರಾಯಣದ ಸತ್ಕಾರ್ಯದಲ್ಲಿ ನಮ್ಮ ದೇಶದ ಅತ್ಯಂತ ಜನಪ್ರಿಯ ಪ್ರಧಾನಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು ಕೂಡ ಆಗಮಿಸಿ ಆ ಪಾರಾಯಣದಲ್ಲಿ ಕೆಲವು ಶ್ಲೋಕಗಳನ್ನು ಪಠಣ ಮಾಡಲಿಕ್ಕಿದ್ದಾರೆ. ಅಂತಹ ಕಾರ್ಯಕ್ರಮದಲ್ಲಿ 1 ಲಕ್ಷ ಜನ ಸೇರತಕ್ಕಂತಹ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೋಸ್ಕರ ಬೃಹತ್ ಚಪ್ಪರವನ್ನು ಹಾಕುವ ಮುಹೂರ್ತವನ್ನು ಇವತ್ತು ನಾವು ಮಾಡಿದ್ದೇವೆ. ಅಂತಹ ಒಂದು ಮುಹೂರ್ತದಲ್ಲಿ ಈ ಸತ್ಕಾರ್ಯಕ್ಕೆ ವಿಶೇಷವಾದ ಒಂದು ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಸದ್ಭಕ್ತರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಇದೊಂದು ಅಪೂರ್ವವಾದಂತಹ ಲಕ್ಷಕಂಠ ಗೀತೆ, 1 ಲಕ್ಷ ಜನರು ಜೊತೆಯಾಗಿ ಭಗವದ್ಗೀತೆಯನ್ನು ಪಾರಾಯಣ ಮಾಡ್ತಕ್ಕಂಥ ಒಂದು ಅಪೂರ್ವ ಸಂದರ್ಭವಾಗಿದೆ. ಈ ಒಂದು ಸುವರ್ಣಾವಕಾಶವನ್ನು ಎಲ್ಲ ಸದ್ಭಕ್ತರು ಕೂಡ ಉಪಯೋಗಿಸಿಕೊಳ್ಬೇಕು.
ಆ ಮೂಲಕ ಜಗತ್ತಿಗೆ ಕಲ್ಯಾಣವಾಗಬೇಕು, ವಿಶ್ವಶಾಂತಿ ಆಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಒಂದು ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲ ಸದ್ಭಕ್ತರನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಈ ಒಂದು ಸತ್ಕಾರ್ಯವನ್ನು ನಮ್ಮ ಶ್ರೀ ಕೃಷ್ಣ ಪ್ರಾಣದೇವರ ವಿಶೇಷ ಭಕ್ತರಾದಂತಹ ಶ್ರೀ ಭುವನೇಂದ್ರ ಕಿದಿಯೂರವರು.